ಹಿಂದುಳಿದ ದಲಿತ ಮಠಾಧೀಶರ ನಿಯೋಗದಿಂದ ಸಿಎಂ ಅವರ ಭೇಟಿಯಾಗಿದೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಅವರನ್ನ ಭೇಟಿಯಾಗಿರುವಂಥ ನಿಯೋಗ ಇದು. ಸೊ ನಿರಂಜನಾನಂದಪುರಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಿಯೋಗದಿಂದ ಭೇಟಿಯಾಗಿದೆ. ಜಾತಿ ಗಣತಿ ಸೇರಿದಂತೆ ಸಮುದಾಯ ಜೊತೆಗೆ ಕೆಲ ಬೇಡಿಕೆಗಳ ಬಗ್ಗೆ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಜಾತಿ ಗಣತಿ ವರದಿ ಜಾರಿ ಮಾಡುವಂತೆ ಈ ನಿಯೋಗ ಒತ್ತಾಯಿಸಿದೆ. ಮಠಾಧೀಶರ ಒತ್ತಾಯವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಆಲಿಸಿದ್ದಾರೆ. ಜಾತಿ ಗಣತಿ ವರದಿ ಸ್ವೀಕಾರಕ್ಕೆ 2 ತಿಂಗಳ ಸಮಯವನ್ನ ಕೇಳಿದ್ದಾರೆ. ಸೊ 2 ತಿಂಗಳ ಸಮಾವಕಾಶ ಕೊಡಿ ಅಂಥೇಳಿ CM Siddaramaiah ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ಕೆಲ ಸಮುದಾಯಗಳ ವಿರೋಧ ಇದೆ. ಸೊ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು, ಹಾಗಾಗಿ ಸಮಯ ಬೇಕು ಅಂತೇಳಿ ಹಿಂದುಳಿದ ದಲಿತ ಮಠಾಧೀಶರ ನಿಯೋಗದಿಂದ ಸಿಎಂ ಅವರ ಭೇಟಿಯಾಗಿದೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಅವರನ್ನ ಭೇಟಿಯಾಗಿರುವಂಥದ್ದು. ನಿರಂಜನ ನಂದಪುರಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಈ ಟೀಮ್ ಭೇಟಿಯಾಗಿದೆ. ಸೊ ಜಾತಿ ಗಣತಿ ಸೇರಿದಂತೆ ಸಮುದಾಯದ ಕೆಲ ಬೇಡಿಕೆಗಳ ಬಗ್ಗೆ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ಮಠಾಧೀಶರ ನಿಯೋಗದಿಂದ ಸಿಎಂ ಅವರ ಭೇಟಿಯಾಗಿದೆ, ಏನೆಲ್ಲ ಚರ್ಚೆ ಆಗಿರಬಹುದು?
ಎಂ ಕುಮಾರ್, ಏನು ಇತ್ತೀಚೆಗೆ ಈ ಪ್ರಮುಖವಾಗಿ ಚರ್ಚೆ ಆಗ್ತಿರುವಂತ ಜಾತಿ ಜನಗಣತಿ, ಸೊ ಏನು ಸಾಮಾಜಿಕ ಶೈಕ್ಷಣಿಕ ಜನಗಣತಿ ಏನಾಗಿತ್ತು, ಆ ಜನಗಣತಿ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿರುವಂತ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ಸಮುದಾಯದ ವಿವಿಧ ಮಠಾಧೀಶರು, ಅದು ಕಾಗಿನೆಲೆಯ ನಿರಂಜನಾನಂದಪುರಿ ಸ್ವಾಮೀಜಿ ನೇತೃತ್ವದಲ್ಲಿ ಆ ಒಂದು ತಂಡ ಏನು ಭೇಟಿ ಮಾಡಿ ಇವತ್ತು ಕೃಷ್ಣಾದಲ್ಲಿ ಮುಖ್ಯಮಂತ್ರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಆ ಮನವಿ ಪ್ರಕಾರ ಆ ರಾಜ್ಯ ಬೇಗ ಕಾಂತರಾಜು ವರದಿಯನ್ನ ಪಡೆದುಕೊಂಡು ಆ ಮೂಲಕ ಅದನ್ನ ಕಾಂತರಾಜು ವರದಿಯನ್ನ ಜಾರಿ ಮಾಡಬೇಕು ಅಂತ ಡಿಮ್ಯಾಂಡ್ ಅನ್ನ ಇಟ್ಟು ಈಗ ಮುಖ್ಯಮಂತ್ರಿಗಳ ಬಳಿ ನಿಯೋಗ ಕೊಂಡೊಯ್ದು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇನ್ನು 2 ತಿಂಗಳ ಒಳಗಾಗಿ ನಾವು ವರದಿಯನ್ನು ಪಡೆದುಕೊಂಡು ಆ ಒಂದು ವರದಿಯನ್ನು ಜಾರಿ ಮಾಡುವಂತ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮತ್ತೊಂದ್ ಕಡೆ ಅಂತಂದ್ರೆ ಇತ್ತೀಚೆಗೆ ಏನು ಒಕ್ಕಲಿಗ ಸಮುದಾಯ ಮತ್ತು ದಾವಣಗೆರೆಯಲ್ಲಿ ವೀರಶೈವ ಮಹಾಸಭಾದವರು ಸಭೆಯನ್ನು ಸೇರಿ ಯಾವುದೇ ಕಾರಣಕ್ಕೂ ಕಾಂತರಾಜ್ ವರದಿಯನ್ನು ಪಡೆಯೋದು ಬೇಡ, ಆ ವರದಿ ಏನು ವೈಜ್ಞಾನಿಕವಾಗಿಲ್ಲ ಮತ್ತು ಆ ವರದಿಯನ್ನು ಜಾರಿ ಮಾಡೋದು ಬೇಡ ಅಂತ ಒಂದು ಹೇಳಿದ್ರು. ಅದಕ್ಕೆ ಸರ್ಕಾರನೂ ಸಹ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಶಾಮನೂರು ಶಿವಶಂಕರಪ್ಪ ನೇತೃತ್ವದ ತಂಡ ಬೆಳಗಾವಿನಲ್ಲಿ ಅದಕ್ಕೋಸ್ಕರ ಒಂದು ಅರ್ಜಿಯನ್ನು ಸಲ್ಲಿಸಿ ವರದಿಯನ್ನು ಸ್ವೀಕಾರ ಮಾಡೋದು ಬೇಡ ಅಂತ ಹೇಳಿದ್ರು. ಅದೇ ರೀತಿ ಒಕ್ಕಲಿಗ ಸಮುದಾಯದವರು ಸಹ ವರದಿಯನ್ನು ಸ್ವೀಕಾರ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮತ್ತೊಂದು ಕಡೆ ವಿವಿಧ ಮಠಾಧೀಶರ ನೇತೃತ್ವದಲ್ಲಿ ನಿಯೋಗ ಸಿಎಂ ಭೇಟಿ ಮಾಡಿ ಒಂದು ಮನವಿಯನ್ನು ಕೊಡುವ ಮೂಲಕ ಈ ಒಂದು ಜಾತಿ ಮತ್ತು ಆರ್ಥಿಕ ಸಮೀಕ್ಷೆಯ ವರದಿಯನ್ನು ಪಡೆದುಕೊಂಡು ಜಾರಿಗೊಳಿಸಿ ಅಂತ ಡಿಮ್ಯಾಂಡ್ ಅನ್ನು ಇಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಒಂದ್ ಕಡೆ ರಾಜಕೀಯ ಏನು ಮೇಲಾಟಗಳು ನಡೆಸುವಂತ ಪ್ರಯತ್ನದ ಭಾಗವಾಗಿ ಈ ರೀತಿ ಸಿಎಂ ಅನ್ನ ಭೇಟಿ ಮಾಡಿ ಮನವಿಯನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಸಹ ವರದಿಯನ್ನ ಪಡೆದು ಅದನ್ನ ಪರಿಶೀಲನೆ ನಡೆಸಿ ಕಾನೂನು ಕ್ರಮವನ್ನು ಕೈಗೊಳ್ಳುತ್ತೇವೆ ಅಂತ ಕೊಟ್ಟಿದ್ದಾರೆ. ವಿಚಿತ್ರ ಅಂದ್ರೆ ಇದೇ ಒಂದು ಸಂದರ್ಭದಲ್ಲಿ ಬೆಳಗಾವಿನಲ್ಲಿ ಏನು ಪಂಚಮಸಾಲಿ ಸಮುದಾಯವು ಸಹ ಪ್ರತಿಭಟನೆ ನಡೆಸಿ ಹಮ್ಮಿಕೊಂಡಿತ್ತು. ಆ ಸಂದರ್ಭದಲ್ಲೂ ಸಹ ಮುಖ್ಯಮಂತ್ರಿಗಳ ಭೇಟಿ ಮಾಡಿ ಮುಖ್ಯಮಂತ್ರಿಗಳು ಮನವೊಲಿಸಿ ಆ ಮಠಾಧೀಶರನ್ನ ನೀವು ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಮಾಡೋದು ಬೇಡ, ನಾವು ನಿಮ್ಗೆ ಇನ್ನು ಒಂದು ವಾರದೊಳಗಾಗಿ ಅಡ್ವೊಕೇಟ್ ಜನರಲ್ ಸಭೆಯನ್ನು ಸೇರಿ ಅಂತಿಮ ತೀರ್ಮಾನ ಕೈಗೊಳ್ತೀವಿ ಅಂತ ಅವ್ರಿಗೂ ಸಹ ಭರವಸೆ ಕೊಟ್ಟಿದ್ರು. ಅದೀಗಾಗಿ ಬಂದು ಅದಾಗಿ ಅಧಿವೇಶನ ಆಗಿ ಒಂದು ತಿಂಗಳು ಕಳೀತಾ ಬಂದು ಸಹ ಸರ್ಕಾರ ಇನ್ನು ಯಾವುದೇ ತೀರ್ಮಾನ ಕೈಗೊಂಡಿಲ್ಲ. ಇಲ್ಲಿ ಮತ್ತೊಂದ್ ಕಡೆ ಒಕ್ಕಲಿಗರು ಮತ್ತು ಏನು ಲಿಂಗಾಯತ ಮಹಾಸಭಾದವರು ಸಹ ಸರ್ಕಾರಕ್ಕೆ ಒತ್ತಡ ಹೇರಿ ಯಾವುದೇ ಕಾರಣಕ್ಕೂ ಈ ಒಂದು ಜನಗಣತಿಯ ವರದಿ ಜಾರಿ ಮಾಡೋದು ಬೇಡ ಅಂತ ಹೇಳ್ತಿದ್ದಾರೆ. ಆದ್ರೆ ಮತ್ತೊಂದ್ ಕಡೆ ಅಲ್ಪಸಂಖ್ಯಾತ ಹಿಂದುಳಿದ ಮತ್ತು ಏನು ಸಮುದಾಯದ ಮಠಾಧೀಶರು ಸೇರ್ಕೊಂಡು ಮುಖ್ಯಮಂತ್ರಿಗಳು ಮನವಿ ಕೊಡೋ ಮೂಲಕ ವರದಿಯನ್ನ ಜಾರಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ರೀತಿ ಇದೊಂದು ರೀತಿ ಡಬಲ್ ಸ್ಟ್ಯಾಂಡರ್ಡ್ ರೀತಿ ಕಂಡು ಬಂದ್ರು ಸಹ ಮೇಲ್ನೋಟದಲ್ಲಿ ಇದು ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ನವರು ಇದು ನಡೀತಾ ಇದೆ ಅಂತ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಓಕೆ
ಹಾಗಾಗಿ ಸರ್ಕಾರ ಯಾವ ತೀರ್ಮಾನವನ್ನು ಕೈಗೊಳ್ಳುತ್ತೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸಂಪತ್.
okay, thank you Rachappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.